ಅವನು ಭಾವ ಇದ್ದಾನಲ್ವಾ, ಅವನು ಸಿಟಿಯ ಅತ್ಯಂತ ದೊಡ್ಡ ಶ್ರೀಮಂತ ಫ್ಯಾಮಿಲಿಯ ಅಳಿಯ. ಇವತ್ತು ಅವನ ಹೆಂಡತಿ ಬರ್ತ್ಡೇ ಪಾರ್ಟಿಲಿ ವೇಟರ್ ಆಗಿ ಕೆಲಸ ಮಾಡ್ತಿದ್ದಾನೆ.
ಅರರರೇ, ನಿಂಗೆಂಥ ದಿನ ಬಂತಪ್ಪ. Very good.
ಹೆಂಡತಿಗೆ ಗಿಫ್ಟ್ ಕೊಡ್ಬೇಕು ಅನ್ನೋ ರೀಸನ್ಗೆ ಓವರ್ ಟೈಮಿಂಗ್ ಮಾಡ್ತಿದ್ದಾನೆ ಅನ್ಸುತ್ತೆ. ಓ ಗುರು.
ನಿಜವಾದ ಫನ್ ಅಂದ್ರೆ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಶೋರ್. ಹೇ ವೇಟರ್.
Yes sir.
ಬಾಯ್ಲಿ. ಬಂದ್ಯಾ? ಏನು ನೋಡ್ತಿದ್ಯಾ? ಕ್ಲೀನ್ ಮಾಡಿದ್ನಾ? ಕ್ಲೀನ್ ಮಾಡು.
ಮನೆ ಅಳಿಯ ಗೌತಮ್ ಏನು ಮಾತಾಡದೆ ತನ್ನ ಮೈದನ ಶೂ ಕ್ಲೀನ್ ಮಾಡೋಕೆ ಶುರು ಮಾಡ್ದ. ಅಲ್ಲಿ ನಿಂತಿರೋ ಎಲ್ರೂ ಅವನನ್ನ ನೋಡಿ ನಗೋದಕ್ಕೆ ಶುರು ಮಾಡ್ತಾರೆ. ಇದನ್ನ ನೋಡಿ ಅನ್ವಿತಾ ನಾಚಿಕೆಯಿಂದ ತಲೆ ತಗ್ಸಿದ್ಲು. ಶೂ ಕ್ಲೀನ್ ಆದ್ಮೇಲೆ ಗೌತಮ್ ನಯವಾಗಿ ಹೇಳ್ದ,
ಆಯ್ತು ಸರ್.
ಗುಡ್.
ಸಿಟಿಯ ಶ್ರೀಮಂತ ಫ್ಯಾಮಿಲಿಯ ಮಗಳು ಅನ್ವಿತಾಳನ್ನ ಅವಳ ಅಜ್ಜ ಒಂದು ರಹಸ್ಯ ಕಾರಣಕ್ಕೆ ಕಡು ಬಡವ ಮತ್ತು ದಿವಾಳಿಯಾದ ಹುಡುಗ ಗೌತಮ್ ಜೊತೆ ಮದ್ವೆ ಮಾಡಿಸಿದ್ರು. ಅನ್ವಿತಾ ಮದ್ವೆ ಏನೋ ಆಗಿದ್ಲು, ಆದ್ರೆ ಫ್ಯಾಮಿಲಿಯ ಮನೆ ಅಳಿಯನಾಗಿ ಬದುಕ್ತಾ ಇದ್ದ ಗೌತಮ್ನ ಮರ್ಯಾದೆ ಮನೆ ಕೆಲಸದವ್ರಿಗಿಂತನೂ ಕೀಳಾಗಿತ್ತು.
ನಿನ್ ಪ್ರಾಬ್ಲಮ್ ಆದ್ರೂ ಏನು ಗೌತಮ್? ನಾನ್ ಇನ್ನೆಷ್ಟು ತಲೆ ತಗ್ಸೋ ಹಾಗ್ ಮಾಡ್ತ್ಯಾ?
ಅನ್ವಿತಾ,
ನನ್ನ ಬರ್ತಡೇ ಪಾರ್ಟಿಗೆ ನೀನು ವೇಟರ್ ತರ ಬರೋ ಅವಶ್ಯಕತೆ ಏನಿತ್ತು? ನನ್ನ ಬರ್ತಡೇ ಪಾರ್ಟಿಲೇ ನನ್ನ ಮರ್ಯಾದೆ ಹೋಗೋ ಹಾಗ್ ಮಾಡ್ದೆ.
ನಾನೇನ್ ಮಾಡ್ಬೇಕಿತ್ತು? ನಿಮ್ಮ ಅಮ್ಮನೇ ಹೇಳಿದ್ದು ಎಲ್ರಿಗೂ ಸರ್ವ್ ಮಾಡು ಅಂತ.
ನೀನ್ ಯಾವ್ದಕ್ಕೆ ಲಾಯಕ್ ಆಗಿದ್ಯೋ ಅದನ್ನೇ ಹೇಳ್ತಾರೆ ಅಲ್ವಾ? ನೀನ್ ಈ ಮನೆಗ್ ಬಂದಾಗಿಂದ ಈ ಫ್ಯಾಮಿಲಿ ಅಳಿಯನ್ ಥರ ಅಲ್ಲ, ಬದ್ಲಿಗೆ ಈ ಮನೆ ಅತ್ಯಂತ ಕೆಟ್ಟ ಸರ್ವೆಂಟ್ ತರ ಕಾಣ್ತ್ಯಾ. ನಮ್ಮನೆ ಸರ್ವೆಂಟ್ಗಳು ಕೂಡ ನಿನಗಿಂತ ಹತ್ತು ಪಟ್ಟು ಜಾಸ್ತಿ ದುಡಿತಾರೆ. ನನಗಂತೂ ಅರ್ಥ ಆಗ್ತಾ ಇಲ್ಲ ನನ್ ತಾತ ನಿನ್ನಲ್ಲಿ ಅಂತದೇನ್ ನೋಡಿದ್ರು ಅಂತ. ಅವರು ಹೆಲ್ಪ್ಲೆಸ್ ಆಗಿ ನನ್ನನ್ನ ನಿನ್ ಜೊತೆ ಮದ್ವೆ ಮಾಡಿದ್ರು.
Thank you. Please ನೀನು ಸ್ವಲ್ಪ ನೀರು ಕುಡಿ. Please cool down.
ಇದೆಲ್ಲ ನಡೀತಿರುವಾಗ್ಲೇ ಗೌತಮ್ಗೆ ಒಂದು ಕಾಲ್ ಬಂತು. ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ಸಹ ಅವನ ಮುಖದಲ್ಲಿ ಒಂದು ನೆಮ್ಮದಿ ಕಾಣಿಸ್ತು. ಅವನು ಬಹಳ ಜಾಣ್ಮೆಯಿಂದ ಅನ್ವಿತಾಳನ್ನ ಸಂಭಾಳಿಸಿ ಅಲ್ಲಿ ಯಾವ ಸೀನ್ ಕ್ರಿಯೇಟ್ ಮಾಡದೆ ಪಾರ್ಟಿಯಿಂದ ಹೊರಟು ಹೋದ. ಗೌತಮ್ನ ಈ ಹೊಸ ವರಸೆ ನೋಡಿ ಅನ್ವಿತಾಗೆ ಶಾಕ್ ಆಯ್ತು. ಅವನು ರಾತ್ರಿ ವಾಪಸ್ ಬಂದ. ಬಂದವನೇ ಬೆಡ್ರೂಮ್ ಒಳಗೋದ.
ನಿನಗ್ ನಾಚಿಕೆ ಆಗಲ್ವಾ ನನ್ ರೂಮ್ ಒಳಗ್ ಬಂದಿದ್ಯಾ? You idiot, ಹೊರಟೋಗು ಇಲ್ಲಿಂದ.
ನಾನು ನಿನ್ ಗಂಡ ಅಲ್ವಾ, ನಾಚಿಕೆ ಯಾಕಾಗ್ಬೇಕು?
ಜನ್ರಿಗೆ ಡ್ರಿಂಕ್ ಕುಡಿಸ್ತಾ ಕುಡಿಸ್ತಾ ಒಂದೆರಡು ನೀನು ಕುಡ್ದಿದ್ಯಾ?
ನಿನ್ನಂಥ ಫೂಲ್ ಯಾವತ್ತೂ ನನ್ ಗಂಡ ಆಗೋಕ್ ಸಾಧ್ಯ ಇಲ್ಲ. ನೀನ್ ಜಸ್ಟ್ ಪ್ರಪಂಚಕ್ಕಷ್ಟೇ ನನ್ ಗಂಡ, ಈ ರೂಮ್ನಲ್ಲಲ್ಲ. ಇಷ್ಟು ರಾತ್ರಿಲಿ ಎಲ್ಲಿಂದ ಬರ್ತಾ ಇದ್ಯಾ?
ಆಕ್ಚುಲಿ ನಿಂಗೊಂದು ಗಿಫ್ಟ್ ತಂದಿದ್ದೀನಿ, ನೋಡಿದ್ರೆ ಶಾಕ್ ಆಗ್ತೀಯಾ.
ಪ್ಲೀಸ್ ಅದನ್ನ ಬಿಡು. ನಿಂದ ಅದೇ ಗಿಫ್ಟ್ ಅಲ್ವಾ? ಬಳೆ, ಬಿಂದಿ, ಯಕ್. ಅದಕ್ಕೆ ಕೆಳಗ್ಯಾರು ಹೋಗ್ತಾರೆ?
ನಾನು ತಂದಿರೋದು ಎಷ್ಟೊಂದು ಚೆನ್ನಾಗಿರೋ ಗಿಫ್ಟ್ ಅಂದ್ರೆ ನೀನ್ ನೋಡಿ ಶಾಕ್ ಆಗ್ತೀಯಾ. ಪ್ಲೀಸ್ ಬಾ
ಗೌತಮ್ನ ಈ ಮಾತು ಕೇಳಿ ಅನ್ವಿತಾಗೆ ಶಾಕ್ ಆಯ್ತು.
ಅನ್ವಿತಾ, ಪ್ಲೀಸ್ ಬಾ, ಒಂದ್ಸಲ ಗಿಫ್ಟ್ ನೋಡು.
ನಡಿ.
ಗೌತಮ್ ಅನ್ವಿತಾಳನ್ನ ಕೈ ಹಿಡಿದು ತನ್ನ ಗಿಫ್ಟ್ ಹತ್ರ ಕರ್ಕೊಂಡು ಹೋದ. ಅನ್ವಿತಾ ಆ ಗಿಫ್ಟ್ ನೋಡಿದ ತಕ್ಷಣ ಪ್ರಜ್ಞೆ ತಪ್ಪಿದ ಹಾಗೆ ಶಾಕ್ ಆಯ್ತು. ರಾತ್ರಿಯ ಕತ್ತಲೆಯಲ್ಲಿ ಹೊಳಿತಾ ಇರೋ ಲಕ್ಸುರಿ ಕಾರ್ ನೋಡಿ ಮತ್ತು ಒಂದು ಕ್ಷಣ ಅವಳ ಕಣ್ಣುಗಳನ್ನ ಅವಳಿಂದ ನಂಬೋಕೆ ಆಗ್ಲಿಲ್ಲ.
ಈ ಕಾರ್ ಈ ಕಾರ್ ಇಂಪೋರ್ಟೆಡ್. ಈ ಕಾರ್ ಕೇವಲ ಕೆಲವು ರಿಚ್ ಜನರ ಹತ್ರ ಇದೆ ಅಂತ ಕೇಳಿದೀನಿ. ಇದ್ರ ಬೆಲೆ ಐವತ್ತು ಕೋಟಿ. ನಿನ್ನೆ ತಾನೇ ನ್ಯೂಸಲ್ಲಿ ಕೇಳಿದ್ದೆ. ಗೌತಮ್, ನೀನ್ ಯಾರ್ ಜೊತೆ ಆದ್ರೂ ಫ್ರಾಡ್ ಮಾಡಿದ್ಯಾ? ಅಥವಾ ನಮ್ ಕಂಪನಿಯಿಂದ ಏನಾದ್ರೂ ದುಡ್ಡು ಕದ್ದಿದ್ಯಾ? ನನಗ್ ಸತ್ಯ ಹೇಳು ಗೌತಮ್.
ಗೌತಮ್ ನಿಜವಾಗ್ಲೂ ಕದ್ದಿದ್ದಾನ ಅಥವಾ ಸತ್ಯ ಬೇರೆ ಇದೆಯಾ? ಗೌತಮ್ಗೆ ಕಾಲ್ ಮಾಡಿದ್ದು ಯಾರು? ಗೌತಮ್ನ ಸತ್ಯ ಏನಂದ್ರೆ ಅದನ್ನ ಅವನು ಬೇಕು ಅಂದ್ರು ಅನ್ವಿತಾಗೆ ಹೇಳೋಕೆ ಆಗ್ತಿರ್ಲಿಲ್ಲ.
ಆಕ್ಚುಲಿ ನಾನು ಈ ಕಾರ್ನ ನನ್ನ ಫ್ರೆಂಡ್ ಹತ್ರ ಕೇಳ್ ತಂದಿರೋದು. ನಿನ್ ಬರ್ತ್ಡೇ ಅಲ್ವಾ ಇವತ್ತು, ನಾನು ನಿಂಗಾಗಿ ಇಷ್ಟನ್ನಂತೂ ಮಾಡ್ಬೋದು. ನಾವಿಬ್ರು ಡ್ರೈವ್ ಹೋಗೋಣವಾ?
Drive my foot. ನೀನ್ ಎಷ್ಟು ಕೀಳಾಗ್ ಕಾಣಿಸ್ತಾ ಇದ್ಯಾ ಗೊತ್ತಾ ಗೌತಮ್? ನೀನು ಮೊದ್ಲೆಲ್ಲ ಐವತ್ ರೂಪಾಯಿಗೆ ಗಿಫ್ಟ್ಗಳು ತಗೋತಿದ್ದೆ, ಆದ್ರೆ ಅದು ನಿನ್ನ ಸ್ವಂತ ದುಡ್ಡಿಂದ. ಅಂಡ್ ನಿನಗಿಷ್ಟು ದುಬಾರಿ ಕಾರನ್ನ ಯಾರು ಫ್ರೀಯಾಗಿ ಕೊಡ್ತಾರೆ? ಕಾರನ್ನ ವಾಪಸ್ ಕೊಡು.
ಅನ್ವಿತನ್ನ ಕೀಳಾಗಿ ತೋರ್ಸೋದಕ್ಕೆ ಇದೇ ಪರ್ಫೆಕ್ಟ್ ಟೈಮ್. ಆ್ಯಂಡ್ ಈ ಅವಕಾಶನ ಗೌತಮೇ ತಂದ್ಕೊಟ್ಟಿದ್ದಾನೆ.
ಆಕ್ಚುಲಿ ಅನ್ವಿತಾ ಮದುವೆಯಾದ ಕೆಲವು ದಿನಗಳ ನಂತರ ಅವಳ ಅಜ್ಜ ತೀರ್ಕೊಂಡಿದ್ರು ಮತ್ತು ಅಗರ್ವಾಲ್ ಫ್ಯಾಮಿಲಿಯ ಮುಖ್ಯಸ್ಥೆ ಹಾಗೂ ಅನ್ವಿತಾ ಅಜ್ಜಿ ಗಾಯತ್ರಿ ದೇವಿ ಆಗಿದ್ರು. ಅವಳ ಅಜ್ಜಿ ಗೌತಮ್ನನ್ನ ಅಗ್ರವಾಲ್ ಫ್ಯಾಮಿಲಿಗೆ ಒಂದು ದೊಡ್ಡ ಭಾರ ಇವನು ಅಂತ ಪರಿಗಣಿಸಿದ್ರು ಮತ್ತು ಅನ್ವಿತಾ ಅವಳನ್ನ ಮದುವೆ ಆಗಿದ್ದಕ್ಕೆ ಅನ್ವಿತಾ ಮೇಲೂ ತುಂಬಾ ಕೋಪಗೊಂಡಿದ್ರು. ನೀಲ್ ಮತ್ತು ಶಯನ ಇದರ ಲಾಭ ಪಡೆಯೋದಕ್ಕೆ ಪ್ಲಾನ್ ಮಾಡ್ತಾ ಇದ್ರು.
ಅನ್ವಿತಾಳ ರೆಪ್ಯುಟೇಷನ್ ಇಡೀ ಫ್ಯಾಮಿಲಿ ಮುಂದೆ ಹಾಳಾಗುತ್ತೆ. ಇನ್ಮೇಲೆ ಇರೋದು ಮಜಾ.
ನಮ್ಮನೇಲಿ ಪೊಲೀಸ್?
ಅನ್ವಿತಾ ಅಗರ್ವಾಲ್ ಯಾರು? ತಕ್ಷಣ ಬರೋದಕ್ಕೆ ಹೇಳಿ.
ಇನ್ಸ್ಪೆಕ್ಟರ್ ಬಾಯಿಂದ ಅನ್ವಿತಾ ಹೆಸರು ಕೇಳಿ ಗಾಯತ್ರಿ ದೇವಿ ಕೋಪದಲ್ಲಿ ಕೆಂಡಾದ್ರು.
ಅನ್ವಿತಾ!
ತನ್ನ ಅಜ್ಜಿಯ ಧ್ವನಿ ಕೇಳಿ ಅನ್ವಿತಾ ಓಡೋಡಿ ಬಂದ್ಲು ಮತ್ತು ಅಲ್ಲಿ ಪೊಲೀಸ್ ಇರೋದನ್ನು ನೋಡಿ ಅವಳ ಹಾರ್ಟ್ ಬೀಟ್ ಜಾಸ್ತಿ ಆಯ್ತು.
ಇನ್ಸ್ಪೆಕ್ಟರ್, ನೀವು ಇಷ್ಟು ಬೆಳಿಗ್ಗೆ ಇಲ್ಲಿ ಏನಾಯ್ತು? ನನ್ನನ್ ಯಾಕೆ ಹುಡುಕ್ತಾ ಇದ್ದೀರಾ?
ಕಳ್ತನ ಆಗಿರೋ ಇಂಪೋರ್ಟೆಡ್ ಕಾರ್ ಈ ಮನೆಗೆ ಬಂದಿದೆ ಅಂತ ಗೊತ್ತಾಯ್ತು.
ಇದನ್ನ ಕೇಳಿ ಅನ್ವಿತಾಗೆ ಇನ್ಸ್ಪೆಕ್ಟರ್ ಗೌತಮ್ ಕಾರ್ ಬಗ್ಗೆ ಮಾತಾಡ್ತಿದ್ದಾರಂತ ಅರ್ಥ ಆಯ್ತು.
ಹೌದು, ಆ ಕಾರ್ ಬಂದಿದೆ, ಆದ್ರೆ ಅದನ್ನ ನನ್ ಗಂಡ ಗೌತಮ್ ತಂದಿದ್ದು.
ಆ ಕಾರ್ ಬೆಲೆ ಐವತ್ತು ಕೋಟಿ ರೂಪಾಯಿಗಿಂತ ಜಾಸ್ತಿ ಇದೆ ಅಂತ ನಮಗೆ ಗೊತ್ತಾಗಿದೆ. ಹಾಗಿದ್ರೆ ನಿಮ್ ಗಂಡ ಎಷ್ಟು ದುಡಿತಾರೆ ತಿಂಗಳಿಗೆ?
ಆ ಈಡಿಯಟ್ ವರ್ತ್ಲೆಸ್ ಅಳಿಯ ಈಗ ಕದ್ಯೋಕ್ಕೂ ಶುರು ಮಾಡಿದ್ನಾ? ರಾಜ್ಗುರು ಫ್ಯಾಮಿಲಿಗೆ ನೀವು ಗಂಡ ಹೆಂಡತಿ ಇಬ್ರು ಅಪಮಾನ ಮಾಡ್ತಾ ಇದ್ದೀರಾ. ಇನ್ಸ್ಪೆಕ್ಟರ್, ಇವಳು ಗಂಡ ಅವಿದ್ಯಾವಂತ, ಮಾಡೋಕೊಂದು ಕೆಲ್ಸನೂ ಇಲ್ಲ.
ಹಾಗಿದ್ರೆ ಇಂಥ ನಿರುದ್ಯೋಗಿ ಇಲ್ಲಿಟರೇಟ್ ಮನುಷ್ಯನ ಹತ್ರ ಐವತ್ತು ಕೋಟಿ ರೂಪಾಯಿಯ ಬೆಲೆಯ ಕಾರ್ ಹೇಗ್ ಬಂತು?
ಅದನ್ನ ಫ್ರೆಂಡ್ ಹತ್ರ ಕೇಳಿ ಫ್ರೀಯಾಗಿ ತಗೊಂಡ್ ಬಂದಿರೋದು. ಏನಂದೆ? ಕೇಳಿ ತಂದಿದಾನ? ಆ ನಾಲಾಯಕ್ ಮನುಷ್ಯನ್ನ ಯಾವ ಫ್ರೆಂಡ್ ಹತ್ರ ಐವತ್ತು ಕೋಟಿ ರೂಪಾಯಿ ಕಾರಿದೆ? ಒಂದ್ ವೇಳೆ ಇದ್ರೂ ಕೂಡ ಇಷ್ಟು ಎಕ್ಸ್ಪೆನ್ಸಿವ್ ಕಾರ್ನ ಯಾರಾದ್ರೂ ಫ್ರೀಯಾಗಿ ಕೊಡ್ತಾರ? ನಿನ್ನ ಗಂಡ ನಾಲಾಯಕ್ ಮನುಷ್ಯನ್ಗೆ ಐವತ್ತು ಕೋಟಿ ಕಾರ್ ಕೊಟ್ಟಂತ ಆ ಶ್ರೀಮಂತ ಯಾರು ಅಂತ ಹೆಸರು ಹೇಳು.
ಅಜ್ಜಿಯ ಮಾತು ಕೇಳಿ ಅನ್ವಿತಾಗೆ ನಿಂತ ನೆಲನೆ ಕುಸಿದ ಹಾಗಾಯ್ತು. ಗೌತಮ್ ಖಂಡಿತ ಏನೋ ತಪ್ಪು ಮಾಡಿದಾನಂತ ಅವಳಿಗೆ ಅರ್ಥ ಆಗಿತ್ತು. ಅನ್ವಿತಾಗೆ ಯಾವತ್ತೂ ಇಷ್ಟು ದೊಡ್ಡ ಅವಮಾನ ಆಗಿರ್ಲಿಲ್ಲ.
ಅವ್ರ ಹೆಸರು, ಅವ್ರ ಫ್ರೆಂಡ್ ಹೆಸರು ನನಗ್ ಗೊತ್ತಿಲ್ಲ.
ಹಾಗಿದ್ರೆ ಹೋಗಿ ನಿಮ್ ಗಂಡನ್ ಕರೀರಿ.
ರಾಮು, ತಕ್ಷಣ ಹೋಗಿ ಅವನನ್ನ ಹುಡ್ಕೊಂಡ್ ಬಾ.
ಇದೆಲ್ಲ ನೋಡಿ ಅನ್ವಿತಾಗೆ ತುಂಬಾನೇ ಭಯ ಆಗಿತ್ತು.
ಎಲ್ಲೂ ಕಾಣಿಸ್ತಾ ಇಲ್ಲ ಅಮ್ಮವ್ರೆ.
ಇನ್ಸ್ಪೆಕ್ಟರ್ ಸರ್, ನನಗನ್ಸತ್ತೆ ಈ ಇಬ್ರು ಗಂಡ ಹೆಂಡತಿ ಸೇರ್ಕೊಂಡೇ ಕಳ್ತನ ಮಾಡ್ತಾರೆ ಅಂತ. ರಾಜ್ಗುರು ಫ್ಯಾಮಿಲಿಗೆ ಈ ಹುಡ್ಗಿ ಒಂದು ಕಪ್ಪು ಚುಕ್ಕೆ ಇದ್ದ ಹಾಗೆ. ಇನ್ಸ್ಪೆಕ್ಟರ್, ಇವಳನ್ನ ಎಳ್ಕೊಂಡ್ ಹೋಗಿ. ಮತ್ತೆ ಇವಳ ಆ ಭಿಕ್ಷುಕ ಗಂಡ ಬಂದ್ರೆ ನಾನೇ ಅವನನ್ನ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡ್ ಬರ್ತೀನಿ.
ಕಾನ್ಸ್ಟೇಬಲ್, ಇವ್ರನ್ನ ಕರ್ಕೊಂಡು ಹೋಗಿ.
ಬೇಡ ಅಜ್ಜಿ, ಪ್ಲೀಸ್ ಇನ್ಸ್ಪೆಕ್ಟರ್ ಸರ್, ನನ್ ಮಾತ್ ಕೇಳಿ. ನನಗೇನು ಗೊತ್ತಿಲ್ಲ, ನಾನು ಕಳ್ಳಿ ಅಲ್ಲ.
ನಿಮಗೇನೇ ಹೇಳೋದಿದ್ರು ಪೊಲೀಸ್ ಸ್ಟೇಷನ್ಗೆ ಬಂದು ಹೇಳಿ. ಕರ್ಕೊಂಡು ಹೋಗಿ.
ಪ್ಲೀಸ್ ಪ್ಲೀಸ್ ಅಜ್ಜಿ.
ಅನ್ವಿತಾಳ ಸ್ಥಿತಿ ನೋಡಿ ನೀಲ್ ಮತ್ತು ಶಯನ ನಗ್ತಿದ್ರು. ಅವರ ಮುಖದಲ್ಲಿರೋ ಸಂತೋಷ ನೋಡಿ ಇದೆಲ್ಲ ಅವರೇ ಮಾಡಿದಂತ ಅನ್ವಿತಾಗೆ ಅರ್ಥ ಆಯ್ತು. ಆದ್ರೆ ಅವಳಿಗೆ ಅವರ ಮೇಲಿಗಿಂತ ಹೆಚ್ಚಾಗಿ ಗೌತಮ್ ಮೇಲೆ ಕೋಪ ಬಂದಿತ್ತು.
ಮ್ಯಾಮ್, ನನ್ನ ತಾತನ್ ಷರತ್ ಹಾಳಾಗ್ ಹೋಗ್ಲಿ. ಇದೆಲ್ಲ ಒಂದ್ಸಲ ಮುಗಿದ ತಕ್ಷಣ ನಾನು ಗೌತಮ್ಗೆ ಡಿವೋರ್ಸ್ ಕೊಡ್ತೀನಿ.
ಆಗಲೇ ಕಾನ್ಸ್ಟೇಬಲ್ ತನ್ನ ಕಂಪ್ಯೂಟರ್ನಲ್ಲಿ ಏನೋ ನೋಡಿದ. ತಕ್ಷಣ ಅವನ ಮುಖ ಬಿಚ್ಕೊಳ್ತು. ಅವನು ತಕ್ಷಣ ಇನ್ಸ್ಪೆಕ್ಟರ್ ಹತ್ರ ಓಡ್ ಹೋಗಿ ಅವರ ಕಿವಿಯಲ್ಲಿ ಏನೋ ಪಿಸುಗುಟ್ಟಿದ. ಇದನ್ನ ಕೇಳಿ ಇನ್ಸ್ಪೆಕ್ಟರ್ ಸ್ವತಃ ತಾನೇ ಕಂಪ್ಯೂಟರ್ ಹತ್ರ ಓಡಿ ಹೋದ್ರು. ಅಲ್ಲಿ ಕಾಣಿಸಿದ ದೃಶ್ಯ ನೋಡಿ ಅವರಿಗೆ ತಲೆ ತಿರುಗಿದ ಹಾಗಾಯ್ತು.
ಓ ನೋ, ನಂಬುಡಕ್ಕೆ ಬಂತು. ಇದ ಹೈ ಪ್ರೊಫೈಲ್ ಫ್ಯಾಮಿಲಿಯ ಕಾರು. ಬೇಗ ಹೈಯರ್ ಆಫೀಸರಿಗೆ ಇನ್ಫಾರ್ಮ್ ಮಾಡು, ಹೋಗು. ಈಗ ನೀನು ದೇವ್ರಿಗೆ ಕೈ ಮುಗಿಯೋದಕ್ಕೆ ಶುರು ಮಾಡು.
ಇಡೀ ಕರ್ನಾಟಕದಲ್ಲೇ ಆ ಫ್ಯಾಮಿಲಿಗೆ ತುಂಬಾ ರೆಸ್ಪೆಕ್ಟ್ ಇತ್ತು. ಅವರ ಹೆಸರು ಕೇಳ್ತಿದ್ದ ಹಾಗೆ ಅನ್ವಿತಾ ಮೈಯೆಲ್ಲ ಬೆವತು ಹೋಯ್ತು.
ಅದು ಎಂಥ ದೊಡ್ಡ ಫ್ಯಾಮಿಲಿ ಅಂದ್ರೆ ಅವ್ರ ಬಗ್ಗೆ ಒಂದ್ ಕಂಪ್ಲೇಂಟು ಇಲ್ಲ. ನಂಗನ್ಸುತ್ತೆ ಈಗ ರಾಜ್ಗುರು ಫ್ಯಾಮಿಲಿಗೆ ಟೈಮ್ ಬಂದಿದೆ.
ಮತ್ತೊಂದೆಡೆ ಗೌತಮ್ ಮನೆಗೆ ಬಂದಾಗ ಅನ್ವಿತಾ ಕಾಣದೆ ಇರೋದನ್ನು ನೋಡಿ ವಿಚಿತ್ರ ಅನಿಸ್ತು.
ಈ ಅನ್ವಿತಾ ಎಲ್ಲಿ ಹೋದ್ಲು? ಅವಳು ನಂಗೆ ಇವತ್ತು ಆಫೀಸಿಗೆ ಬರೋಕ್ಕೂ ಹೇಳಿಲ್ಲ, ಅವಳ ಫೋನ್ ಸಹ ರೀಚ್ ಆಗ್ತಿಲ್ಲ. ಅವಳು ಎಲ್ಲಿ ಹೋಗಿರ್ಬೋದು?
ಇದೇ ಟೈಮ್ಗೆ ಸರಿಯಾಗಿ ಶರಣ್ಯ ಅಣ್ಣ ತನ್ನ ಹೊಸ ಸ್ಟೈಲ್ ಮತ್ತು ಕುತಂತ್ರಿ ನಗು ನಗ್ತಾ ಅಲ್ಲಿಗೆ ಬಂದ. ಅವನ ಕಣ್ಣು ಬೇಟೆಗಾರ ಶಿಕಾರಿ ಮೇಲೆ ಕಣ್ಣು ಇಡೋ ಹಾಗೆ ನೇರವಾಗಿ ಗೌತಮ್ನನ್ನೇ ನೋಡ್ತಿತ್ತು.
ಅರೆ ಗೌತಮ್, ಏನಾಯ್ತು? ಅನ್ವಿತಾನ್ ಹುಡುಕ್ತಾ ಇದ್ಯಾ? ಅವಳನ್ನಂತೂ ಪೊಲೀಸ್ ಕರ್ಕೊಂಡು ಹೋದ್ರು.
ಪೊಲೀಸ್? ಯಾವ ತಪ್ಪಿಗೆ?
ನಿನ್ನ ಮದ್ವೆ ಆದ ತಪ್ಪಿಗೆ. <laughs> ಪಾಪ ಅವಳು.
ನಿಜ ಏನು ಅಂತ ಹೇಳು, ಯಾವ ತಪ್ಪಿಗೆ?
ನಿನ್ನೆ ರಾತ್ರಿ ನೀನೊಂದು ಕಾರ್ ತಂದಿದ್ದೆ ಅಲ್ವಾ? ಅದನ್ನ ಕಳ್ತನ ಮಾಡಿದ ತಪ್ಪಿಗೆ. ನಿನ್ನೆ ರಾತ್ರಿ ನಾನು ನೋಡ್ದೆ ನಿನ್ನಂಥ ಭಿಕಾರಿ ಹತ್ರ ಅಷ್ಟು ಕಾಸ್ಟ್ಲಿ ಕಾರ್ ಬರೋದಕ್ಕೆ ಹೇಗೆ ಸಾಧ್ಯ? ಅದಕ್ಕೆ ತಕ್ಷಣ ನಾನು ಪೊಲೀಸಿಗೆ ಇನ್ಫಾರ್ಮ್ ಮಾಡಿದೆ. ಬೆಳಗ್ ಬೆಳಗ್ಗೆನೆ ಪೊಲೀಸ್ ಬಂದು ಅನ್ವಿತಾನ ಹಿಡ್ಕೊಂಡು ಹೋದ್ರು.
You rascal, ನೀನು ತಪ್ಪು ಮಾಡ್ದೆ. ನೀವೆಲ್ಲ ಯಾವಾಗ್ಲೂ ನನ್ ಮರ್ಯಾದೆ ತೆಗಿತಿದ್ರಿ, ನಾನು ಏನು ಹೇಳಲಿಲ್ಲ. ಆದ್ರೆ ನನ್ನ ಹೆಂಡತಿ ಜೊತೆ ಹಾಗೆ ಮಾಡಿದ್ರೆ ನಾನು ಸಹಿಸೋದಿಲ್ಲ. ನೀನ್ ನೋಡ್ತಿರೋ ರಾಜ್ಗುರು ಫ್ಯಾಮಿಲಿಗೆ ನಾನು ಏನ್ ಮಾಡ್ತೀನಿ ಅಂತ.
ಏ ಬಾಯ್ ಮುಚ್ಚು! ನೀಲ್, ನೀನ್ ಯಾಕೆ ಅವನ್ ಮಾತನ್ ಕೇಳ್ತಿದ್ಯಾ? ಅವನನ್ನ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗು. ಇವನು ನಮ್ಮ ಫ್ಯಾಮಿಲಿಯನ್ನ ಹಾಳ್ ಮಾಡಿದಾನೆ.
ಹೌದೌದು, ಹೋಗೋಣ, ಎಲ್ರೂ ಹೋಗೋಣ. ನೀವೆಲ್ಲ ಅವನಿ ಜೊತೆ ಹೀಗೆಲ್ಲ ಮಾಡಿ ಎಷ್ಟು ದೊಡ್ಡ ತಪ್ಪು ಮಾಡಿದಿರಾ ಅಂತ ನಿಮಗೂ ಕೂಡ ಹೋದ್ಮೇಲೆ ಗೊತ್ತಾಗುತ್ತೆ.
ಹಾಗೆ ಅಜ್ಜಿ ಶರಣ್ಯ ಹಾಗೂ ಅವಳ ಅಣ್ಣನನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋದ್ರು. ಅಲ್ಲಿ ಸತ್ಯ ಮತ್ತು ಷಡ್ಯಂತ್ರ ಎರಡೂ ಅವಳಿಗಾಗಿ ಕಾಯ್ತಿದ್ವು.
ಏನೋ, ಓ ಗಾಡ್, ಬೇಗ ಅನ್ವಿತಾ ಮ್ಯಾಮ್ನ ಬಿಟ್ಬಿಡಿ. ಅಯ್ಯೋ ದೇವ್ರೆ, ನಾವ್ ಅಣ್ಣ ತಂಗಿ ಆ ಮುದ್ಕಿ ಮಾತನ್ನ ಕೇಳಿ ಎಂತ ದೊಡ್ಡ ತಪ್ಪು ಮಾಡ್ಬಿಟ್ವಿ. ಅಯ್ಯೋ, ಚೀಫ್ ಮಿನಿಸ್ಟರ್ ಕಾಲ್ ಮಾಡಿದ್ರು. ಅನ್ವಿತಾ ಮ್ಯಾಮ್ನ ಅರೆಸ್ಟ್ ಮಾಡಿದ್ದಕ್ಕೆ ಇಡೀ ಪೊಲೀಸ್ ಸ್ಟೇಷನ್ನೇ ಸಸ್ಪೆಂಡ್ ಮಾಡಿದ್ದಾರೆ. Anvita ma'am, I am sorry ma'am. Ma'am, ನೀವು ಚೀಫ್ ಮಿನಿಸ್ಟರ್ಗೆ ಹೇಳಿ ನಮ್ ಜಾಬ್ನ ಉಳಿಸ್ಕೊಡಿ, ಇಲ್ಲಾಂದ್ರೆ ನಮ್ ನಮ್ ಫ್ಯಾಮಿಲಿ ಹೊಟ್ಟೆಗಿಲ್ದೆ ಸಾಯ್ಬೇಕಾಗುತ್ತೆ. ಮ್ಯಾಮ್ ಕ್ಷಮಿಸ್ಬಿಡಿ.
ಇನ್ಸ್ಪೆಕ್ಟರ್ ಸರ್, ನಾನ್ ಇದನ್ನ ಹೇಗ್ ಮಾಡೋಕ್ಕಾಗತ್ತೆ? ನನಗೆ ಚೀಫ್ ಮಿನಿಸ್ಟರ್ ಪರಿಚಯ ಇಲ್ಲ.
ಇಲ್ಲ ಮೇಡಮ್, ನಿಮಗೆ ಅವ್ರು ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ನಿಮ್ ಗಂಡನಿಗೆ ಗೊತ್ತು. ಸ್ವತಃ ಚೀಫ್ ಮಿನಿಸ್ಟರ್ ಅವರೇ ಹೇಳಿದ್ರು ಇವತ್ತು ಅವ್ರು ಏನೆಲ್ಲ ಆಗಿದಾರೋ ಅದು ನಿಮ್ ಗಂಡನಿಂದಾನೇ ಆಗಿದ್ದು ಅಂತ. ಮ್ಯಾಮ್, ನನ್ನಿಂದ ದೊಡ್ಡ ತಪ್ಪಾಗಿದೆ, ಪ್ಲೀಸ್ ನನ್ನ ಕ್ಷಮಿಸಿ ಮ್ಯಾಮ್.
ನನಗೆ ನಾನೇ ಹುಡ್ಕೊಳ್ತೀನಿ. ಪ್ಲೀಸ್ ಕ್ಷಮಿಸಿ ಮ್ಯಾಮ್, ಪ್ಲೀಸ್ ಕ್ಷಮಿಸಿ.
ಇದೆಲ್ಲ ನಡೀತಿರುವಾಗ್ಲೇ ನೀಲ್ ಗೌತಮ್ ಜೊತೆ ಪೊಲೀಸ್ ಸ್ಟೇಷನ್ಗೆ ಬಂದ. ಅಜ್ಜಿನೂ ಅವರ ಜೊತೆ ಇದ್ರು.
ಏನಾಗ್ತಾ ಇದೆ ಇಲ್ಲಿ? ಅರೆ ಇನ್ಸ್ಪೆಕ್ಟರ್, ನಾನ್ ಕಳ್ಳ ಅಳಿಯನ್ನ ಹಿಡ್ಕೊಂಡ್ ಬಂದಿದ್ದೀನಿ ನೋಡಿ.
ಇನ್ಸ್ಪೆಕ್ಟರ್ ಗೌತಮ್ ನೋಡಿದ ತಕ್ಷಣ ಶಾಕ್ ಆದ್ರು ಮತ್ತು ಗೌತಮ್ ಮುಂದೆ ಹೋಗಿ ಮಂಡಿಯೂರಿದ್ರು.
ನೀವ ಚಿಕ್ಕದಣಿ, ನೀವು ಚಿಕ್ಕದಣಿ ಈ ರೀತಿಲಿ?
ಏ ಇನ್ಸ್ಪೆಕ್ಟರ್, ಕಳ್ಳನ್ಗೆ ದಣಿ ಅಂತಿದ್ಯಾ?
ಹೇ ಬಾಯ್ ಮುಚ್ಚು ಮುದುಕಿ. ನಾನು ಒಂದ್ಸಲ ಚೀಫ್ ಮಿನಿಸ್ಟರ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೆ, ಆಗ ಇವರನ್ನ ಮೀಟ್ ಮಾಡಿದ್ದೀನಿ.
ಆಮೇಲೆ ಗೌತಮ್ ಬಗ್ಗೆ ಇನ್ಸ್ಪೆಕ್ಟರ್ ಹೇಳಿದ್ದನ್ನ ಕೇಳಿ ಅಲ್ಲಿದ್ದ ಎಲ್ಲರಿಗೂ ಶಾಕ್ ಅಲ್ಲಿ ತಲೆ ತಿರುಗ್ತು. ಗೌತಮ್ನ ನಿಜವಾದ ಐಡೆಂಟಿಟಿ ಹೊರಬಂದಾಗ ಇಡೀ ಪೊಲೀಸ್ ಸ್ಟೇಷನ್ ಸ್ಥಿತಿ ಬದಲಾಯ್ತು. ಒಂದೇ ಕ್ಷಣದಲ್ಲಿ ಬುಲೆಟ್ ನ ಸೌಂಡ್ ಮಾಡ್ತಿದ್ದ ಜಾಗದಲ್ಲಿ ಎಲ್ಲರೂ ಅವನ ಕಾಲಿಗೆ ಬಿದ್ದರು.
ಅಯ್ಯೋ ದೇವ್ರೇ! ಇಷ್ಟು ವರ್ಷಗಳಿಂದ ಅವ್ನು ನಮ್ಮನೇಲಿ ಕೆಲಸ್ದವ್ನ್ ಹಾಗೆ ಯಾಕಿದ್ದ?
ಗೌತಮ್ನ ಸತ್ಯ ಏನು? ಅಗ್ರವಾಲ್ ಫ್ಯಾಮಿಲಿಗೆ ಗೌತಮ್ನ ಸತ್ಯ ಗೊತ್ತಾದ್ರೆ ಮುಂದೆ ಏನಾಗುತ್ತೆ? ಅನ್ವಿತಾ ತಾತಾಗೆ ಗೌತಮ್ನ ಸತ್ಯ ಗೊತ್ತಿತ್ತಾ? ಅವರು ಅವನ ಜೊತೆ ಯಾಕೆ ಮದುವೆ ಮಾಡಿಸಿದ್ರು? ಈಗಲೇ ಡೌನ್ಲೋಡ್ ಮಾಡಿ ಕೇಳಿ ರಾಯಲ್ ವಾರಸ್ದಾರ ಕೇವಲ ಪಾಕೆಟ್ ಎಫ್ ನಲ್ಲಿ.